ನಮಸ್ತೆ ಸ್ನೇಹಿತರೆ, ಆಫ್ಟರ್ ಲಾಂಗ್ ಟೈಮ್ ನಮ್ಮ ತನ್ಮಯಿ ಕ್ರಿಯೇಷನ್ಸ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ಆರಾಮಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೀವು ಯಾವುದೇ ರಾಶಿಯವರಾಗಿದ್ರೂ ಪರವಾಗಿಲ್ಲ, ಒಂದು ಸಾರಿ ಮನಸ್ಸಿಟ್ಟು ಕೇಳಿಸ್ಕೊಳ್ಳಿ. ಈ ವಿಡಿಯೋ ನೋಡ್ತಾ ಇರುವ ಪ್ರತಿಯೊಬ್ಬರು ನಂದೊಂದು ಪ್ರಶ್ನೆಗೆ ನಿಮ್ಮ ಮನಸ್ಸಿಂದ ಉತ್ತರ ಕೊಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಈ ಪ್ರತಿ ವರ್ಷ ಶಿವರಾತ್ರಿ ಬರ್ತಾ ಇರತ್ತೆ. ನೀವು ಕೂಡ ಭಕ್ತಿ ಭಾವದಿಂದ ಬೆಳಗ್ಗೆ ಎದ್ದು ಶುದ್ಧವಾಗಿ ಶುದ್ಧ ಮನಸ್ಸಿಂದ ಶಿವನ ಪೂಜೆ ಮಾಡಿ ದಿನವಿಡೀ ಉಪವಾಸ ಇದ್ದು ದೇವಸ್ಥಾನಕ್ಕೆ ಹೋಗಿ ಜಾಗರಣೆ ಮಾಡ್ತೀರಿ. ಇಷ್ಟೇ ಇಷ್ಟೆಲ್ಲ ಶ್ರದ್ಧಾ ಭಕ್ತಿಯಿಂದ ನೀವು ಮಾಡಿರುವಂಥ ಪೂಜೆ ಆ ಶಿವನಿಗೆ ಸಲ್ಲಿರುತ್ತೆ. ಆದರೆ ಮುಂದೆ ಮುಂದೆ ಬರುವಂಥ ದಿನ, ಶಿವರಾತ್ರಿ ಆದ ನಂತರ ಬರುವಂಥ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಆರ್ಥಿಕವಾಗಲಿ ಅಥವಾ ನಿಮ್ಮನ್ನು ನಿದ್ದೆ ಕೆಡಿಸುವಂಥ ಯಾವುದೇ ಕಾಡುತ್ತಿರುವಂಥ ಸಾಲಗಳಾಗಲಿ ಯಾವುದರಿಂದನಾದರೂ ಆಚೆ ಬಂದಿದ್ದೀರಾ? ನಿಮ್ಮ ಜೀವನದಲ್ಲಿ ನೀವು ನೆಮ್ಮದಿಯಾಗಿದ್ದೀರಾ? ನಿಮ್ಮ ಮನೆ ಪರಿಸ್ಥಿತಿಲಾಗಲಿ ಏನಾದರೂ ಚಿಕ್ಕ ಬದಲಾವಣೆ ಆಗಿದೆಯಾ? ನಿಮ್ಮ ಉತ್ತರ ಇಲ್ಲ ಅಂದರೆ ನೀವು ಮಾಡ್ತಿರುವಂಥ ಪೂಜೆಯಲ್ಲಿ ಏನೋ ಸಣ್ಣ ಲೋಪ ಇರುತ್ತೆ. ನಮ್ಮ ಭಕ್ತಿಯಲ್ಲಿ ಲೋಪ ಇಲ್ಲ, ನಮ್ಮ ಸಂಕಲ್ಪದಲ್ಲೂ ಲೋಪ ಇಲ್ಲ. ದೇವ್ರಿಗೆ ಬೇಕಾಗಿರೋದು ಆಡಂಬರ ಅಲ್ಲ. ದೇವರವನ್ನ ದೇವರ ತತ್ವವನ್ನು ಅರ್ಥ ಮಾಡಿಕೊಂಡು ಪೂಜೆ ಮಾಡೋದು ಮುಖ್ಯ. ಪೂಜೆಯಲ್ಲಿ ಏನೋ ಸಣ್ಣ ಬದಲಾವಣೆ ಆಗಬೇಕಿರುತ್ತೆ. ಆ ಬದಲಾವಣೆ ನೀವು ಮಾಡಿಕೊಂಡು ನೋಡಿ, ನಿಮ್ಮ ಜೀವನ ಬದಲಾಗತ್ತೆ. ಅದಕ್ಕೂ ಮುಂಚೆ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಚಾನಲ್ಗೊಂದು ಲೈಕ್ ಕೊಟ್ಟು ಮುಂದೆ ಹೋಗೋಣ. ಆಯ್ತಾ ಲೈಕು? ಬನ್ನಿ, ಈ ವಿಡಿಯೋನ ನೀವೆಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ ಅಂತ ಕೇಳ್ಕೊತಾ, ಹಾಗಿದ್ರೆ ಬನ್ನಿ ಇವತ್ತು ಶಿವರಾತ್ರಿ ಆಚರಣೆ ಅಂದ್ರೇನು, ಹೇಗೆ ಆಚರಿಸ್ತೀವಿ, ಹಾಗೆ ನೀವು ಮಾಡ್ಕೋಬೇಕಾಗಿರುವಂಥ ಶಿವರಾತ್ರಿನಲ್ಲಿ ಪರಿಹಾರ ಏನು, ಮತ್ತು ಯಾವೆಲ್ಲ ರೆಮಿಡಿ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಬನ್ನಿ ತಿಳ್ಕೊಳ್ಳೋಣ. ಹಿಂದೂಗಳ ಪ್ರಮುಖ ಹಬ್ಬಗಳಲ್ಲೊಂದು ಈ ಮಹಾಶಿವರಾತ್ರಿ. ಮಾಘ ಮಾಸದಲ್ಲಿ ಶಿವರಾತ್ರಿ ಬರುವಂಥದ್ದು ಎಲ್ರಿಗೂ ಗೊತ್ತೇ ಇದೆ. ಸಾಮಾನ್ಯವಾಗಿ ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಲ್ಲಿ ಈ ಹಬ್ಬ ಬರುತ್ತೆ. ಇಡೀ ದಿನ ಉಪವಾಸ ಜಾಗರಣೆಗಳನ್ನ ಮಾಡ್ತೀವಿ. ಮತ್ತು ನಾಲ್ಕು ಯಾಮಗಳಲ್ಲೂ ಶಿವನ ಪೂಜೆಯನ್ನು ಮಾಡುವ ಮೂಲಕ ಈ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಈ ನಾಲ್ಕು ಯಾಮ ಅಂದರೆ ಇಪ್ಪತ್ನಾಲ್ಕು ಗಂಟೆಗಳು ಕೂಡ ಅಂತಲೇ ಅರ್ಥ ಮಾಡ್ಕೊಳ್ಬಹುದು. ಮರುದಿನ ನಾವೇನು ಮಾಡ್ತೀವಿ, ವಿವಿಧ ಸಿಹಿ ತಿಂಡಿಗಳಾಗಿರ್ಬೋದು, ಒಬ್ಬಟ್ಟು, ನಮ್ಮ ಹಿಂದೂಗಳಲ್ಲಿ ಪ್ರಮುಖವಾಗಿ ಏನೆಲ್ಲ ತಯಾರು ಮಾಡ್ತೀವಲ್ವ ಸಿಹಿ ತಿಂಡಿಗಳು, ಅದನ್ನು ನಾವು ಒಂದು ಹಬ್ಬದ ಆಚರಣೆಯ ಪ್ರಯುಕ್ತ ಪಾಯಸ, ಒಬ್ಬಟ್ಟು ಈ ರೀತಿಯಾಗಿ ಮಾಡಿಕೊಂಡು ಹಬ್ಬವನ್ನು ಸಂಭ್ರಮಿಸ್ತೀವಿ. ಆದರೆ ಶಿವರಾತ್ರಿಯಂದು ಶಿವನ್ನ, ಶಿವಲಿಂಗವನ್ನು ನಾವ್ಯಾಕೆ ರಾತ್ರಿ ಟೈಮಲ್ಲೇ ಪೂಜೆ ಮಾಡಬೇಕು, ಜಾಗರಣೆ ಮಾಡಬೇಕು, ಜಪ ಮಾಡಬೇಕು, ಭಜನೆ ಮಾಡಬೇಕು? ಇದಕ್ಕೆ ಒಂದು ಪುಟಾಣಿ ಕತೆ ಇದೆ. ಅದೇನೆಂದರೆ, ನೀವು ಸಾಮಾನ್ಯವಾಗಿ ಪುರಾಣ ಕತೆಗಳನ್ನ ಕೇಳಿದಾಗ ಈ ದೇವಾನು ದೇವತೆಗಳಲ್ಲಿ ನಾನು ಶ್ರೇಷ್ಠ, ನಾನು ಶ್ರೇಷ್ಠ, ನಾನು ದೊಡ್ಡವನು ಅನ್ನುವಂಥ ವಾದ ವಿವಾದಗಳು ನಡೀತಾ ಇರ್ತವೆ ಅನ್ನೋದನ್ನು ಈ ಪುರಾಣ ಕತೆಗಳಲ್ಲಿ ನಾವು ಸುಮಾರು ಕತೆಗಳಲ್ಲಿ ಕೇಳಿದ್ದೀವಿ. ಅದೇ ರೀತಿ ಇಲ್ಲೊಂದು ಕತೆ ಏನಂದರೆ, ದೇವಲೋಕದಲ್ಲಿ ಒಮ್ಮೆ ಬ್ರಹ್ಮ ಹಾಗೂ ವಿಷ್ಣುವಿನ ನಡುವೆ ಯಾರು ಶ್ರೇಷ್ಠರು ಎಂಬ ವಿಷಯಕ್ಕೆ ವಾಗ್ವಾದಗಳು ನಡೀತಾ ಇರ್ತವೆ. ಮಹಾದೇವತೆಗಳಲ್ಲಿ ಒಬ್ಬರನ್ನು ಸಮಾಧಾನ ಮಾಡುವುದು ಅಸಾಧ್ಯ ಅಂತ ಅನಿಸ್ದಾಗ ದೇವತೆಗಳೆಲ್ಲ ಹೋಗಿ ಪರಶಿವನನ್ನು ಬೇಡ್ಕೊಳ್ತಾರೆ. ವಿಷ್ಣು ಹಾಗೂ ಬ್ರಹ್ಮರ ಜಗಳವನ್ನು ಶಮನ ಮಾಡುವಂತೆ ಕೋರ್ಕೋತಾರೆ. ಆಗ ವಿಷ್ಣು ಮತ್ತು ಬ್ರಹ್ಮರ ನಡುವೆ ಶಿವ ಅಗ್ನಿಕಂಬದ ರೂಪದಲ್ಲಿ ಬಂದು ನಿಂತು ತನ್ನ ಮೂಲವನ್ನು ಕಂಡುಹಿಡಿಯಲು ಸೂಚಿಸ್ತಾನೆ. ಆಗ ಹಂಸದ ರೂಪ ತಾಳಿದ ಬ್ರಹ್ಮ ಅಗ್ನಿಕುಂಭದ ಶಿರವನ್ನು ಹುಡುಕಲು ಮೇಲ್ಮುಖವಾಗಿ ಹೊರಡ್ತಾನೆ. ವಿಷ್ಣು ವರಾಹಾವತಾರವನ್ನ ತಾಳಿ ಕಂಬದ ತಳಭಾಗವನ್ನು ನೋಡುವುದಕ್ಕಾಗಿ ಪಾತಾಳಕ್ಕೆ ಇಳಿಯುತ್ತಾನೆ. ಎಷ್ಟೇ ಮುಂದೆ ಸಾಗಿದರೂ ಬ್ರಹ್ಮ ಹಾಗೂ ವಿಷ್ಣು ಇಬ್ಬರಿಗೂ ಕುಂಭದ ಅಂತ್ಯವೇ ಕಾಣೋದಿಲ್ಲ. ಅನಂತವಾಗಿರುವ ಶಿವನ ಶಕ್ತಿಯನ್ನು ನೋಡಿದ ವಿಷ್ಣು ಹಾಗೂ ಬ್ರಹ್ಮರಿಗೆ ಸತ್ಯದ ಅರಿವಾಗುತ್ತದೆ. ಆದರೆ ಶಿವನ ಜಡೆಯಿಂದ ಕೆಳಗೆ ಬೀಳುತ್ತಿದ್ದ ಕೇತಕಿ ಪುಷ್ಪದ ಬಳಿ ಬ್ರಹ್ಮ, ನೀನು ಎಲ್ಲಿಂದ ಬೀಳುತ್ತಿದ್ದೀಯಾ ಎಂದು ಪ್ರಶ್ನೆ ಮಾಡ್ತಾನೆ. ಆಗ ಆ ಪುಷ್ಪವು, ನಾನು ಅಗ್ನಿಕಂಬದ ಶಿರದಿಂದ ಬೀಳ್ತಾ ಇದ್ದೀನಿ ಅಂತ ಉತ್ತರ ಕೊಡತ್ತೆ. ಆಗ ಬ್ರಹ್ಮ ಶಿವನಲ್ಲಿಗೆ ಬಂದು ಕೇತಕಿ ಪುಷ್ಪವನ್ನು ತೋರಿಸಿ, ನಾನು ಅಗ್ನಿಕಂಬದ ಶಿರಭಾಗವನ್ನು ನೋಡಿರುವುದಾಗಿ, ಅಲ್ಲಿಂದಲೇ ಈ ಕೇತಕಿ ಪುಷ್ಪವನ್ನು ತಂದಿರುವುದಾಗಿಯೂ ಹೇಳ್ತಾನೆ. ಇವರಿಬ್ಬರ ಮೋಸವನ್ನು ಅರಿತ ಶಿವ ಬ್ರಹ್ಮರನ್ ಬ್ರಹ್ಮನನ್ನ ಯಾರೂ ಪೂಜೆ ಮಾಡಕೂಡ್ದು ಅಂತ ಶಾಪ ನೀಡಿ ಲಿಂಗ ರೂಪವನ್ನು ತಾಳ್ತಾನೆ. ಅಂದು ಮಾಘ ಮಾಸದ ಬಹುಳ ಚತುರ್ದಶಿಯಾಗಿರುತ್ತೆ. ಹೀಗಾಗಿ ಶಿವರೂಪ್ ಶಿವ ಲಿಂಗರೂಪ ತಾಳಿದ ಮಾಘ ಮಾಸದ ಬಹುಶಃ ಚತುರ್ದಶಿಯಂದು ಶಿವರಾತ್ರಿಯನ್ನ ನಾವು ಆಚರಣೆ ಮಾಡ್ತೇವೆ. ಶಿವರಾತ್ರಿಯ ದಿನ ರಾತ್ರಿ ಪೂಜೆಗೆ ವಿಶೇಷ. ಸಾಮಾನ್ಯವಾಗಿ ಎಲ್ಲ ಹಬ್ಬಗಳಲ್ಲೂ ದೇವರಿಗೆ ಹಗಲು ಪೂಜೆ ನಡೆಯುತ್ತೆ. ಆದರೆ ಶಿವರಾತ್ರಿ ಮಾತ್ರ ರಾತ್ರಿ ಹೊತ್ತು ಪೂಜೆ ಭಜನೆ ನಡೆಸುವ ವಿಶೇಷ ಆಚರಣೆ ಇದಾಗಿದೆ. ರಾತ್ರಿ ಎಂದರೆ ಕತ್ತಲು, ಕತ್ತಲು ಎಂದರೆ ಅಜ್ಞಾನ. ಅಜ್ಞಾನವನ್ನ ಕಳೆದು ಸುಜ್ಞಾನ ಬೆಳಗಿಸು ಎಂದು ಆ ಶಿವನನ್ನು ಬೇಡುವ ಶುಭ ದಿನ ಶುಭ ದಿನವೇ ಶಿವರಾತ್ರಿ. ಅಜ್ಞಾನ ತುಂಬಿರುವಲ್ಲಿ ಶಿವ ಸಂಚರಿಸಿ ಜ್ಞಾನ ದೀವಿಗೆಯನ್ನ ಬೆಳಗುತ್ತಾನೆ ಎಂಬುದು ನಂಬಿಕೆ. ತನ್ನ ನಂಬಿ ಬಂದ ಭಕ್ತರ ಇಷ್ಟಾರ್ಥಗಳಿಗೆ ಎಂದಿಗೂ ನಿರಾಸೆ ಮಾಡದ ದಯಾಮಯಿ ಶಿವನಿಗೆ ಶಿವರಾತ್ರಿಯಂದು ದೇಶಾದ್ಯಂತ ವಿಶೇಷ ಪೂಜೆಗಳು ನೆರವೇರುತ್ತೆ. ಇಡೀ ಭಾರತದಾದ್ಯಂತ ಬಹುತೇಕ ಎಲ್ಲ ಭಾಗಗಳಲ್ಲೂ ಆಚರಿಸುವ ಹಬ್ಬ ಇದು. ಈ ಹಬ್ಬದಂದು ದಿನವಿಡೀ ಪೂಜೆ ಉಪವಾಸ ಮಾಡಿ ರಾತ್ರಿ ಇಡೀ ಜಾಗರಣೆ ಮಾಡಿ ಶಿವನನ್ನ ಆರಾಧಿಸುವ ಸಂಪ್ರದಾಯ ನಮ್ಮದು. ಈಗ ಶಿವರಾತ್ರಿ ವಿಶೇಷತೆ ಬಗ್ಗೆ ತಿಳ್ಕೊಂಡ್ವಿ. ತಕ್ಕ ಮಟ್ಟಿಗೆ ನನಗೇನು ಗೊತ್ತಿದೆಯೋ ಅದನ್ನು ನಾನು ನಿಮಗೆ ತಿಳಿಸಿದ್ದೀನಿ. ಈಗ ಅದರ ದಿನ ಏನು ಮಾಡಬೇಕು ತಿಳ್ಕೊಳ್ಳೋಣ. ನಮ್ಮ ಜನರಲ್ಲಿ ಛಲ ಇರುತ್ತೆ, ಯಾರಾದರೂ ಏನಾದರೂ ಹೇಳಿದ್ರೆ ತಡ್ಕೊಳ್ಳೋ ಶಕ್ತಿ ಇರಲ್ಲ, ತಕ್ಷಣಕ್ಕೆ ಕೋಪ ಬರುತ್ತೆ. ಹಾಗೆ ಏನಾದರೂ ಸಾಧನೆ ಮಾಡಲೇಬೇಕು ಅನ್ನುವಂಥ ಹಠ ಕೂಡ ಇರುತ್ತೆ. ಆದರೆ ಕೆಲವೊಬ್ರಿಗೆ ಜೀವನದಲ್ಲಿ ಏಳಿಗೆನೇ ಇರಲ್ಲ, ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿರ್ತಾರೆ. ಎಷ್ಟೇ ಸಂಪಾದನೆ ಮಾಡಿದ್ರೂ ಸಹ ಕೈಯಲ್ಲಿ ಹಣನೇ ನಿಲ್ತಾ ಇರಲ್ಲ. ಯಾವುದೇ ಅವಕಾಶಗಳು ಬಂದರೂ ಕೈಗೆ ಸಿಕ್ಕಿದ್ದು ಬಾಯಿಗೆ ಸಿಗ್ದಂಗೆ ಆಗೋಗಿರುತ್ತೆ. ಸಾಲದ ಸುಳಿಯಿಂದ ಆಚೆ ಬರೋಕೆ ಆಗ್ತಾನೆ ಇರಲ್ಲ. ಶತ್ರುಗಳ ಕಾಟ, ಇದರ ಜೊತೆಗೆ ಹಿತಶತ್ರುಗಳು ಬೆನ್ನಿಗೆ ಚೂರಿ ಹಾಕೋರು ಜಾಸ್ತಿ ಆಗೋಗಿರ್ತಾರೆ. ಇದಕ್ಕೆ ಈ ಶಿವರಾತ್ರಿ ದಿನ ಒಂದೊಳ್ಳೆ ಪರಿಹಾರ ಇದೆ. ಈ ಶಿವರಾತ್ರಿಗೆ ನೀವು ನಿಮ್ಮ ಮನೆ ಸ್ವಚ್ಛ ಮಾಡುವಾಗ ನಿಮ್ಮ ಮನೆಯ ದಕ್ಷಿಣ ದಿಕ್ಕನ್ನು ಸ್ವಚ್ಛವಾಗಿಡಿ. ದಕ್ಷಿಣ ದಿಕ್ಕು ಅಂದರೆ ಕೇತಿಗೆ ಸಮಾನ. ಶಿವರಾತ್ರಿಯ ದಿನ ಎಂದಿನಂತೆ ನೀವು ಶುದ್ಧರಾಗಿ ಪೂಜೆ ಮಾಡೋ ಟೈಮ್ನಲ್ಲಿ ನೀವು ಅಭಿಷೇಕ ಮಾಡೋವಾಗ ಮನೆಯಲ್ಲಾದರೂ ಸರಿ, ದೇವಸ್ಥಾನದಲ್ಲಾದರೂ ಸರಿ, ಬರೀ ನೀರು, ಹಾಲು ಇದರಿಂದ ಅಭಿಷೇಕ ಮಾಡೋದ್ರ ಜೊತೆಗೆ ಜೇನುತುಪ್ಪದಿಂದ ಅಭಿಷೇಕ ಮಾಡಬೇಕಾಗತ್ತೆ. ಒಂದು ಶುದ್ಧ ಮನಸ್ಸಿನಿಂದ ನಿಮ್ಮ ಮನಸ್ಸಲ್ಲಿರುವಂಥ ಸಂಕಲ್ಪವನ್ನೆಲ್ಲ ಹೇಳ್ಕೊಂಡು, ಅಂದರೆ ನಿಮ್ಮ ಮನಸ್ಸಲ್ಲಿ ಏನೇನು ನೋವುಗಳಿದೆ, ಏನೇನು ಕಷ್ಟಗಳಿದೆ, ಯಾವುದೆಲ್ಲ ನಿಮಗೆ ಪರಿಹಾರ ಆಗಬೇಕು ಅಷ್ಟನ್ನು ಸಹ ಹೇಳ್ಕೊತಾ ಆ ಭಗವಂತನಿಗೆ ಪರಿಶುದ್ಧವಾದ ಎಂಜಲಾಗದ ಜೇನುತುಪ್ಪವನ್ನು ಅರ್ಪಿಸ್ಬೇಕಾಗತ್ತೆ. ಇದ್ರ ಜೊತೆಗೆ ಅಭಿಷೇಕ ಎಲ್ಲ ಆದ ನಂತರ ಮುಖ್ಯವಾಗಿ ಭಗವಂತನಿಗೆ ಇಂದು ಈ ಶಿವರಾತ್ರಿಯಲ್ಲಿ ಕೆಂಪು ಪುಷ್ಪವನ್ನು ಅಬ್ ಅರ್ಪಿಸಿ ಪೂಜೆ ಮಾಡಬೇಕು.
ಇದರಿಂದ ನಿಮ್ಮ ಜಾತಕದಲ್ಲಿ ಏನಾದರೂ ಕುಜದೋಷ ಇದ್ದರೆ ಹೋಗತ್ತೆ. ಇನ್ನೊಂದು ಮುಖ್ಯವಾದದ್ದು ಹಾಗೂ ಪ್ರಮುಖವಾದದ್ದು, ರಾತ್ರಿ ಪೂಜೆ. ಶಿವರಾತ್ರಿಯ ರಾತ್ರಿ ನೀವು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ರಾತ್ರಿ ಹನ್ನೊಂದು ಗಂಟೆಯಿಂದ ಒಂದು ಗಂಟೆಯೊಳಗೆ ಮನೆಯಾದರೂ ಸರಿ, ನೀವು ದೇವಸ್ಥಾನದಲ್ಲೇ ಇದ್ದರೂ ಪರವಾಗಿಲ್ಲ, ನಿಮ್ಮ ಕೈಯಲ್ಲಿ ಒಂದು ತಾಮ್ರದ ನಾಣ್ಯ ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ, ಏನೇನು ಪ್ರಾಬ್ಲಮ್ ಇದೆ ಅದನ್ನು. ಆಮೇಲೆ ಆ ನಾಣ್ಯನ ಆ ಶಿವನ ಪಾದದ ಹತ್ರ ಇಟ್ಟು ಶಿವನ ಮೂಲ ಮಂತ್ರವಾದಂತಹ ಓಂ ನಮಃ ಶಿವಾಯವನ್ನು ನೂರ ಎಂಟು ಬಾರಿ ಜಪಿಸಬೇಕು. ಬೆಳಿಗ್ಗೆ ಶಿವನಿಗೆ ಪೂಜೆ ಮಾಡಿ ಆ ನಾಣ್ಯವನ್ನು ಪ್ರಸಾದವಾಗಿ ತಗೊಂಡು ನಿಮ್ಮ ಪರ್ಸ್ನಲ್ಲೋ ಅಥವಾ ನೀವು ಹಣ ಎಲ್ಲ ಇಡ್ತೀರಲ್ಲ ಆ ಜಾಗದಲ್ಲೋ ಇಟ್ಕೊಳ್ಳಿ. ಇದರಿಂದ ಎಲ್ಲ ಒಳ್ಳೆಯದೇ ಆಗತ್ತೆ. ನಂಬಿಕೆ ಇಟ್ಟು ಮಾಡಬೇಕಾಗತ್ತೆ ಇದನ್ನು. ಮತ್ತೊಂದು ರೆಮಿಡಿ ಏನಂದರೆ, ಇಷ್ಟಾರ್ಥಗಳ ಸಿದ್ಧಿಗಾಗಿ ಈ ಶಿವರಾತ್ರಿಯಂದು ನೀವು ಶಿವಲಿಂಗಕ್ಕೆ ದಾಳಿಂಬೆ ರಸವನ್ನು ಅರ್ಪಣೆ ಮಾಡೋದ್ರಿಂದ, ಅಭಿಷೇಕ ಮಾಡೋದ್ರಿಂದ ನಿಮ್ಮ ಹಣದ ಬ್ಲಾಕೇಜಸ್ ಎಲ್ಲ ಏನಿರುತ್ತೆ ಅದು ಓಪನ್ ಆಗತ್ತೆ ಅಂತ ಹೇಳ್ಬೋದು. ಮತ್ತೊಂದು ವಿಚಾರ ಏನಂದರೆ, ಈಗ ಮದುವೆ ವಿಚಾರದಲ್ಲಿ ತುಂಬಾ ಹುಡ್ಕಾಡಿ ಸಾಕಾಗಿ ವಿಳಂಬ ಆಗ್ತಾನೇ ಇರುತ್ತೆ. ಹೆಣ್ಣು ಆಗಲಿ ಅಥವಾ ಗಂಡಾಗಲಿ ಸಿಗ್ತಾ ಇರಲ್ಲ. ಅಂಥವರು ಒಂದು ಬಿಂದಿಗೆಯಲ್ಲಿ ಹಾಲನ್ನು ಹಾಕೊಂಡು ಅಥವಾ ಒಂದು ಲೀಟರ್ ಹಾಲಿನ ಜೊತೆಗೆ ಗಂಗಾ ಜಲವನ್ನು ಮಿಕ್ಸ್ ಮಾಡಿ ಆ ಪರಮಾತ್ಮನಿಗೆ, ಶಿವನಿಗೆ ಅಭಿಷೇಕ ಮಾಡಿಸೋದ್ರಿಂದ, ಅದರ ಜೊತೆಗೆ ಕೆಂಪು ಗುಲಾಬಿಯನ್ನು ಶಿವಲಿಂಗಕ್ಕೆ ಅರ್ಪಣೆ ಮಾಡೋದ್ರಿಂದ ನಿಮ್ಮ ಕೆಲಸ ಆಗತ್ತೆ ಅಂತಲೇ ಹೇಳ್ಬೋದು. ಇದನ್ನು ನೀವು ಇವಾಗ ಶಿವರಾತ್ರಿಯಲ್ಲಿ ಶುರು ಮಾಡಿದ್ದೀರಾ, ಅದು ತೊಂದರೆ ಇಲ್ಲ. ಅದನ್ನು ನೀವು ಐದು ಸೋಮವಾರ ಮುಂದುವರಿಸ್ಬೇಕು. ಅಷ್ಟರಲ್ಲೇ ನಿಮಗೆ ಒಳ್ಳೆ ರಿಸಲ್ಟ್ ಸಿಗತ್ತೆ. ಇದನ್ನು ಟ್ರೈ ಮಾಡಿ ನೋಡಿ. ನೆಕ್ಸ್ಟು, ಜೀವನದಲ್ಲಿ ಶತ್ರುಗಳ ಕಾಟ, ಅದರಲ್ಲೂ ಹಿತಶತ್ರುಗಳು ಅಥವಾ ಗುಪ್ತ ಶತ್ರುಗಳು ಜಾಸ್ತಿನೇ ಇರ್ತಾರೆ. ಆದರೆ ಅದು ನಮಗೆ ಗೊತ್ತಾಗ್ತಾ ಇರಲ್ಲ. ಅಂಥ ಶತ್ರುಗಳ ತೊಂದರೆ ಇರ ಇರುವಂಥವ್ರು ಈ ರೆಮಿಡಿನ ಮಾಡ್ಕೊಳ್ಬಹುದು. ಸಿಂಪಲ್ಲಾಗಿ ಏನೂ ಇಲ್ಲ, ಶಿವರಾತ್ರಿ ದಿನದಂದು ಆ ಭಗವಂತನಿಗೆ, ಶಿವನ ಸನ್ನಿಧಾನಕ್ಕೆ ಎಳ್ಳೆಣ್ಣೆಯನ್ನು ಅರ್ಪಣೆ ಮಾಡೋದ್ರಿಂದ, ಕೊಟ್ಟು ಸಂಕಲ್ಪವನ್ನು ಮಾಡಿಕೊಂಡು ಬರೋದ್ರಿಂದ ಈ ಗುಪ್ತ ಶತ್ರುಗಳು, ಹಿತಶತ್ರುಗಳು ನಮ್ಮಿಂದ ದೂರ ಆಗ್ತಾರೆ ಅಂತಲೇ ಹೇಳಬಹುದು. ಇನ್ನು ಮುಂದೆ ಮನುಷ್ಯ ಅಂದಮೇಲೆ ಸಾಮಾನ್ಯವಾಗಿ ಕನಸುಗಳೇ ಜಾಸ್ತಿ. ಏನೇನೋ ಕನಸು ಕಟ್ಕೊಂಡ್ಬಿಡ್ತೀವಿ ಜೀವನದಲ್ಲಿ, ಅದನ್ನು ನೆರವೇರಿಸ್ಕೊಳ್ಳೋದಕ್ಕೇ ಜೀವನ ಪೂರ್ತಿ ದುಡಿತಾನೆ ಇರ್ತೀವಿ, ಇನ್ನೇನೋ ಮಾಡ್ತೀವಿ, ಸರ್ಕಸ್ಗಳು ಮಾಡ್ತಾ ಇರ್ತೀವಿ. ಏನು ಮಾಡಬೇಕು ಅಂತ ಕೂಡ ಗೊತ್ತಾಗೋದೇ ಇಲ್ಲ. ಏನು ಮಾಡಬೇಕು, ಯಾವಾಗ ಮಾಡಬೇಕು, ಯಾವ ಥರ ಮಾಡಬೇಕು, ಈ ಕನಸನ್ನು ಯಾವಾಗ ಸಾಕಾರಗೊಳಿಸ್ಕೊಬೇಕು ಅನ್ನೋದು ನಮಗೆ ಅರ್ಥನೇ ಆಗ್ತಾ ಇರಲ್ಲ. ಅಂಥವರು ಈ ಶಿವರಾತ್ರಿ ದಿನ ಒಂದು ಸಣ್ಣ ರೆಮಿಡಿ ಇದೆ, ಅದನ್ನು ನೀವು ಮಾಡ್ಕೊಳ್ಬಹುದು. ಇದು ಚಿಕ್ಕ ರೆಮಿಡಿ, ಎಲ್ಲರಿಗೂ ಕೈಗೆಟುಕುವಂಥ ರೆಮಿಡಿ. ಏನಂದರೆ, ನಿಮ್ಮ ಎಲ್ಲರ ಮನೆಯಲ್ಲಿ ಅಕ್ಕಿ ಸಿಗತ್ತೆ. ಊಟ ಮಾಡೇ ಮಾಡ್ತೀವಿ ಅಂದಮೇಲೆ ಅಕ್ಕಿ ಮನೇಲಿ ಇದ್ದೇ ಇರತ್ತೆ. ಆದರೆ ಅಕ್ಕಿ ಕಾಳುಗಳು ತುಂಡಾಗಿರಬಾರ್ದು. ಪೂರ್ತಿ ಅಕ್ಕಿ ಕಾಳು ಏನಿರುತ್ತೆ ಅದನ್ನು ಒಂದು ನೂರ ಎಂಟು ಅಕ್ಕಿ ಕಾಳನ್ನು ನೀವು ಸಪ್ರೇಟ್ ಮಾಡಿ ಒಂದು ಬೌಲಲ್ಲಿ, ಒಂದು ಬಟ್ಲಲ್ಲಿ ಹಾಕಿ ಇಟ್ಕೊಳ್ಬೇಕಾಗತ್ತೆ. ಇದಕ್ಕೆ ನೀವು ಸ್ಟೀಲ್ ಬಟ್ಟಲನ್ನ ಯೂಸ್ ಮಾಡಬೇಡಿ. ಮಡಿಕೆದಾಗ್ಬೋದು, ಪಿಂಗಾಣಿ ಆಗ್ಬೋದು, ತಾಮ್ರದಾಗ್ಬೋದು, ನೀವು ದೇವ್ರ ಮನೇಲಿ ಇಟ್ಟಿರುವಂಥದ್ದು ಯಾವುದಾದ್ರೂ ಆಗ್ಬೋದು, ತೊಂದರೆ ಇಲ್ಲ. ಆದರೆ ಸ್ಟೀಲ್ ಬಟ್ಲನ್ನ ಅವಾಯ್ಡ್ ಮಾಡಿ. ಈ ಬಟ್ಲಲ್ಲಿ ಹಾಕೊಂಡಿರುವಂಥ ಅಕ್ಕಿಯನ್ನು ನೀವು ಪೂಜೆ ಮಾಡಿ ಎಲ್ಲ ಮುಗಿದ ನಂತರ ಈ ಅಕ್ಕಿಯನ್ನು ತಗೊಂಡು ಒಂದೇ ಒಂದೊಂದೇ ಕಾಳು ತಗೋಬೇಕು. ಆ ಕಾಳನ್ನ ಉಂಗುರದ ಬೆರಳಲ್ಲಿ ತಗೋಬೇಕು. ಒಂದೊಂದೇ ಕಾಳನ್ನ ತಗೊಂಡು ನೂರ ಎಂಟು ಬಾರಿನೂ ಸಹ ಒಂದೊಂದೇ ಕಾಳು ತಗೊಂಡು ಓಂ ನಮಃ ಶಿವಾಯ ಅಥವಾ ಶಿವನ ಮೂಲ ಮಂತ್ರವನ್ನು ಹೇಳ್ತಾ ಆ ಕಾಳನ್ನು ಒಂದು ಬಟ್ಲಿಂದ ಇನ್ನೊಂದು ಬಟ್ಲಿಗೆ ಹಾಕ್ತಾ ಬನ್ನಿ. ನೂರ ಎಂಟು ಮುಗಿನ ಮುಗಿದ ಮೇಲೆ ದೇವರಿಗೆ ಕೆಂಪು ಗುಲಾಬಿ ಅಥವಾ ಕೆಂಪು ಹೂವು ಯಾವುದಾದ್ರೂ ಆಗ್ಬೋದು. ಆ ಹೂವಿಂದ ಭಗವಂತನನ್ನು ಪೂಜೆ ಮಾಡಿ, ಅಲಂಕಾರ ಮಾಡಿ ಪೂಜೆ ಮಾಡಿ, ಅದರ ನಂತರ ಈ ಅಕ್ಷತೆಯನ್ನು ಮಾರನೇ ದಿನ, ಶಿವರಾತ್ರಿ ಭಾನುವಾರ ಇದೆ, ಸೋಮವಾರ ಆ ಶಿವ ಆ ಶಿವನ ಲಿಂಗಕ್ಕೆ ನೀವು ನೀರಲ್ಲಿ ಹಾಕಿ ಅರ್ಪಣೆ ಮಾಡ್ಬೋದು. ಇದು ಸಾಧ್ಯ ಆಗೋದೇ ಇಲ್ಲ ಅಂತ ಏನಾದರೂ ಅನಿಸಿದ್ರೆ ನೀವು ಅದನ್ನು ತಗೊಂಡೋಗಿ ಅಕ್ಷತೆ ರೂಪದಲ್ಲಿ ಆ ಭಗವಂತನಿಗೆ ಅರ್ಪಣೆ ಮಾಡ್ಬೋದು. ನೀರಲ್ಲಿ ಹಾಕಿ ಹಾಕೋದಕ್ಕೆ ತೊಂದರೆ ಅನ್ಸುತ್ತೆ, ನೀವು ಅಕ್ಷತೆ ರೂಪದಲ್ಲಿ ಅರ್ಪಣೆ ಮಾಡೋದ್ರಿಂದ ತುಂಬ ಇದರಿಂದ ಒಳ್ಳೆಯದಾಗತ್ತೆ. ನಿಮ್ಮ ಇಷ್ಟಾರ್ಥಗಳು, ಇಷ್ಟಕಾಮ್ಯಗಳು, ನಿಮ್ಮ ಕನಸುಗಳು ನನಸಾಗತ್ತೆ ಅಂತಲೇ ಹೇಳ್ಬಹುದು. ಈ ಶಿವರಾತ್ರಿಯಂದು ನಾನು ಕೊಟ್ಟಿರುವಂಥ ರೆಮಿಡೀಸು ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಎಲ್ಲರಿಗೂ ಈ ಶಿವರಾತ್ರಿ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ, ಯಶಸ್ಸು ಸಿಗಲಿ ಅಂತ ಆ ಶಿವನಲ್ಲಿ ನಾನು ಕೂಡ ಬೇಡ್ಕೊ ಬೇಡ್ಕೊಳ್ತಾ ಎಲ್ಲರಿಗೂ ಈ ಶಿವರಾತ್ರಿಯ, ಈ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ತೆ. ಮತ್ತೊಮ್ಮೆ ಮಗದೊಮ್ಮೆ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಶಿವ ನಿಮ್ಮ ಜೀವನದಲ್ಲಿ ನಿಮ್ಮ ಇಷ್ಟಾರ್ಥವನ್ನು ಸಿದ್ಧಿಸಲಿ, ನಿಮ್ಮ ಇಷ್ಟಕಾಮ್ಯಗಳು, ನಿಮ್ಮ ಕನಸುಗಳು ನನಸಾಗಲಿ, ನೀವು ಅಂದುಕೊಂಡದ್ದೆಲ್ಲ ನೆರವೇರಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ತೆ, ಶುಭ ದಿನ.